Praise the Lord. ದೇವರ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಕರ್ತನಾದಂಥ ಯೇಸು ಕ್ರಿಸ್ತನ ಶ್ರೇಷ್ಠವಾದಂಥ ನಾಮದಲ್ಲಿ ಈ ಸಂದೇಶವನ್ನು ವೀಕ್ಷಿಸಲಿಕ್ಕೆ ಬಂದಿರುವ ನಿಮ್ಮೆಲ್ಲರನ್ನು ಕೂಡ ಪ್ರೀತಿಯಿಂದ ಆಹ್ವಾನಿಸುವಂಥವನಾಗಿದ್ದೇನೆ ಪ್ರಿಯರೇ. ಈ ದಿನ ನಾವು ಪೇತ್ರನು ಬರೆದ ಮೊದಲನೇ ಪತ್ರಿಕೆ ಮೊದಲನೇ ಅಧ್ಯಾಯ 17 ಮತ್ತು 18 ವಚನಗಳನ್ನು ಇವತ್ತು ನಾವು ಧ್ಯಾನಿಸಲಿಕ್ಕಿದ್ದೇವೆ ಪ್ರಿಯರೇ. ನೀವು ಈ ಸಂದೇಶವನ್ನು ಕೇಳುತ್ತಾ ಇರುವುದಾದರೆ ನಿಮ್ಮ ಕೈಯಲ್ಲಿ ಸತ್ಯವೇದವನ್ನು ಹಿಡಿದುಕೊಂಡು ಈ ಸಂದೇಶವನ್ನು ಆಲಿಸಿರಿ ಪ್ರಿಯ ಸ್ನೇಹಿತರೆ. ನೋಡ್ರಿ, ಪ್ರತಿಯೊಬ್ಬನ ಕೆಲಸವನ್ನು ನೋಡಿ ಪಕ್ಷಪಾತವಿಲ್ಲದೆ ತೀರ್ಪು ಮಾಡುವಾತನನ್ನು ನೀವು ತಂದೆಯೆಂದು ಕರೆಯುವವರಾಗಿರಲಾಗಿ ಈ ಲೋಕದಲ್ಲಿ ನಿಮ್ಮ ಪ್ರವಾಸ ಕಾಲವನ್ನು ಭಯಭಕ್ತಿಯುಳ್ಳವರಾಗಿ ಕಳೆಯಿರಿ ಎಂಬುದಾಗಿ ಪ್ರಿಯರೇ. ನೋಡ್ರಿ, ಇಲ್ಲಿ ಹೇಳ್ತಾ ಇದ್ದಾನೆ ಭಕ್ತನು, ಪ್ರತಿಯೊಬ್ಬನ ಕೆಲಸ ಅಂತಂದು ಹೇಳಿದ ಮೇಲೆ ಬರೀ ಕ್ರೈಸ್ತರ ಕೆಲಸಗಳನ್ನು ಮಾತ್ರವೇ ದೇವರು ನೋಡುವಾತವನಾಗಿದ್ದಾನ? ಇಲ್ಲ ಪ್ರಿಯರೇ, ದೇವರು ಸರ್ವ ಮಾನವರ ಕೆಲಸಗಳನ್ನು ನೋಡುವಂಥವನಾಗಿದ್ದಾನೆ. ಈ ಲೋಕದಲ್ಲಿ ಹುಟ್ಟಿದಂಥ ಪ್ರತಿಯೊಬ್ಬರ ಮನುಷ್ಯನು ನಡೆಸುವಂಥ ಕೃತ್ಯಗಳನ್ನು ಆತ ನೋಡುವಂಥವನಾಗಿದ್ದಾನೆ. ಅವನು ಬಡವನಾಗಿರ್ಬೋದು, ಬಲ್ಲಿದವನಾಗಿರ್ಬೋದು, ಅವನು ಒಳ್ಳೆಯವನಾಗಿರ್ಬೋದು, ಕೆಟ್ಟವನಾಗಿರ್ಬೋದು, ಅವನು ಶ್ರೀಮಂತವನಾಗಿರ್ಬೋದು, ಅವನು ಇದ್ದಂಥವನಾಗಿರ್ಬೋದು, ಅವನು ಯಾವುದೇ ಮನುಷ್ಯನಾಗಿರಲಿ, ಅವರು ಮಾಡುವಂಥ ಪ್ರತಿಯೊಂದು ಕೆಲಸಗಳನ್ನು ದೇವರು ನೋಡುವಂಥವನಾಗಿದ್ದಾನೆ. ಪಕ್ಷಪಾತವಿಲ್ಲದೆ, ಭೇದ ಭಾವವಿಲ್ಲದೆ ಆತನು ನ್ಯಾಯ ತೀರಿಸುವಂಥವನಾಗಿದ್ದಾನೆ ಪ್ರಿಯರೇ. ಆದರೆ ಈ ಲೋಕದಲ್ಲಿ ಮನುಷ್ಯರು ಸಹಜವಾಗಿ ಇರುವಂಥವರಿಗೆ ಒಂದು ರೀತಿಯಾದಂಥ ನ್ಯಾಯವು, ಇಲ್ಲದೇ ಇರುವಂಥವರಿಗೆ ಒಂದು ರೀತಿಯಾದಂಥ ನ್ಯಾಯವನ್ನು ಕೊಡುವಂಥವರಾಗಿರ್ತಾರೆ. ಆದರೆ ದೇವರು ಹಾಗಲ್ಲ. ಪಕ್ಷಪಾತವಿಲ್ಲದೆ ಅವರು ಮಾಡಿದಂಥ ಪ್ರತಿಯೊಂದು ಕೆಲಸಗಳಿಗೆ ಆತನು ನ್ಯಾಯವನ್ನು ತೀರಿಸುವಂಥ ದೇವರಾಗಿದ್ದಾನೆ ಪ್ರಿಯರೇ. ಅಷ್ಟು ಮಾತ್ರವಲ್ಲ, ಈ ಲೋಕದಲ್ಲಿ ನಿಮ್ಮ ಪ್ರವಾಸ ಕಾಲವನ್ನು ಭಯಭಕ್ತಿಯುಳ್ಳವರಾಗಿ ಕಳೀರಿ ಎಂಬುದಾಗಿ ಭಕ್ತನು ಹೇಳ್ತಾ ಇದ್ದಾನೆ ಪ್ರಿಯರೇ. ಯಾವ ಲೋಕದಲ್ಲಿ? ಈ ಭೂಲೋಕದಲ್ಲಿ. ನಾವು ಈ ಲೋಕಕ್ಕೆ ದೇವರು ನಮ್ಮನ್ನು ಕಳಿಸಿರುವಾಗ, ಹೋಗ್ರಿ ನೀವು ಕುಡಿದು ತಿಂದು ಮಜಾ ಮಾಡಿ ಆ ಐಷಾರಾಮಿ ಅಂತ ಬದುಕನ್ನು ಜೀವನವನ್ನು ನಡೆಸಿ ಸತ್ತು ತಿರುಗಿ ನನ್ನ ಬಳಿಗೆ ಬನ್ರೆಂಬುದಾಗಿ ಹೇಳಿದನ ದೇವರು? ಇಲ್ಲ ಪ್ರಿಯರೇ. ನಿಮ್ಮ ಪ್ರವಾಸ ಕಾಲವನ್ನು ಭಯಭಕ್ತಿಯುಳ್ಳವರಾಗಿ ಕಳೀರಿ. ನಾವು ಈ ಲೋಕಕ್ಕೆ ಸಂಬಂಧಪಟ್ಟವರಲ್ಲ, ಪರಲೋಕಕ್ಕೆ ಸಂಬಂಧಪಟ್ಟವರು. ಆದ್ದರಿಂದ ನಮ್ಮ ಈ ದೇಹದ ಮೂಲಕವಾಗಿ ಈ ಲೋಕದಲ್ಲಿ ದೇವರು ನಮ್ಮನ್ನಿಟ್ಟಿರುವಾಗ ಈ ದೇಹದ ಮೂಲಕವಾಗಿ ದೇವರಿಗೆ ಯೋಗ್ಯವಾಗಿ ದೇವರಿಗೆ ಭಯಭಕ್ತಿಯುಳ್ಳವರಾಗಿ ನಾವು ನಡೆದುಕೊಳ್ಳುವುದರ ಮೂಲಕವಾಗಿ ನಾವು ದೇವರನ್ನ ಘನಪಡಿಸುವಂಥವರಾಗಿರ್ತೇವೆ ಪ್ರಿಯರೇ. ನೋಡ್ರಿ, ಒಬ್ಬ ವ್ಯಕ್ತಿ ಯಾವುದಾದ್ರೂ ಒಂದು ಟೂರ್ಗೆ ಅಥವಾ ಒಂದು ಪಿಕ್ನಿಕ್ ಹೋದಾಗ ಅವನು ಅಲ್ಲೇ ಇರ್ತಾನ? ಇಲ್ವಲ್ಲ. ತಿರುಗಿ ತನ್ನ ಸ್ವಂತ ಮನೆಗೆ ಬರಲೇಬೇಕು, ತನ್ನ ಸ್ವಂತ ಊರಿಗೆ ಬರಲೇಬೇಕು, ತನ್ನ ಸ್ವಂತ ಸ್ಥಳಕ್ಕೆ ಬರಲೇಬೇಕು. ಅದೇ ರೀತಿಯಾಗಿ ದೇವರು ನಮ್ಮನ್ನು ಈ ಲೋಕಕ್ಕೆ ಪ್ರವಾಸಿಗಳನ್ನಾಗಿ ಕಳಿಸಿದ್ದಾನೆ ಪ್ರಿಯರೇ. ಈ ಪ್ರವಾಸ ಕಾಲವನ್ನು, ನಮಗಿರುವಂಥ ಆಯುಷ್ ಕಾಲವನ್ನು ಈ ಲೋಕದಲ್ಲಿ ಮುಗಿದ ಮೇಲೆ ತಿರುಗಿ ನಮ್ಮ ಲೋಕಕ್ಕೆ ನಾವು ಹೋಗಬೇಕು. ನಮ್ಮ ಆ ದೇವರ ಸಂಗಡ ನಾವು ವಾಸ ಮಾಡಬೇಕು ಪ್ರಿಯರೇ. ಆದ್ದರಿಂದ ನಮ್ಮ ಪ್ರವಾಸ ಕಾಲವನ್ನು ಭಯಭಕ್ತಿಯುಳ್ಳವರಾಗಿ ನಾವು ಕಳೀಬೇಕಂತೆ. ನೋಡ್ರಿ, ಕೆಲವು ವ್ಯಕ್ತಿಗಳಿರ್ತಾರೆ, ಏನಿದೆ ಜೀವನದಲ್ಲಿ, ಇದ್ದಾಗಲೇ ಎಲ್ಲವನ್ನು ಮಜಾ ಮಾಡಬೇಕು, ಇದ್ದಾಗಲೇ ಎಲ್ಲವನ್ನು ಕೂಡ ಅನುಭವಿಸಬೇಕು, ಈ ಲೈಫ್ ಮತ್ತೆ ಬರುತ್ತಾ, ಈ ಜೀವನ ಮತ್ತೆ ಸಿಗುತ್ತಾ ಎಂಬುದಾಗಿ ತಪ್ಪಾದಂಥ ಸೈತಾನನ ಆಲೋಚನೆಗಳನ್ನು ಒಳಗೊಂಡು ಅನೇಕವಾದಂಥ ಪಾಪಕ್ಕೆ ಪ್ರೇರಿತರಾಗಿ ದೇವರನ್ನು ದುಃಖಪಡಿಸುವಂಥವರು ಅನೇಕ ಮನುಷ್ಯರು ಈ ದಿನ ತಯಾರಾಗಿದ್ದಾರೆ ಪ್ರಿಯರೇ. ಆದರೆ ಪ್ರಿಯ ಆತ್ಮೀಯ ಸ್ನೇಹಿತರೆ, ನೀವುಗಳು ದೇವರನ್ನು ನಂಬಿದ್ದೀರಿ, ನೀವುಗಳು ನಿಜವಾದಂಥ ದೇವರನ್ನು ಅರಿತುಕೊಂಡಿದ್ದೀರಿ, ನೀವು ಕ್ರಿಸ್ತನನ್ನು ಹಿಂಬಾಲಿಸುವಂಥವರಾಗಿದ್ದೀರಿ. ಆದ್ದರಿಂದ ನಿಮ್ಮ ಪ್ರವಾಸ ಕಾಲವನ್ನು, ನಿಮ್ಮ ಜೀವಮಾನ ಕಾಲವನ್ನು ಭಯಭಕ್ತಿಯುಳ್ಳವರಾಗಿ ಕಳೆಯಿರಿ. ಯಾಕೆಂದರೆ ದೇವರ ಭಯವು ನಮಗೆ ಜ್ಞಾನವನ್ನು ಹುಟ್ಟಿಸುವಂಥದ್ದಾಗಿದೆ. ದೇವರ ಭಯವು ನಮ್ಮನ್ನು ಪಾಪ ಮಾಡದಂತೆ ನಮ್ಮನ್ನು ಎಚ್ಚರಿಸುವಂಥದ್ದಾಗಿದೆ. ದೇವರ ಭಯವು ನಮಗೆ ಆರೋಗ್ಯಕರವಾದಂಥದ್ದಾಗಿದೆ ಪ್ರಿಯರೇ. ಆದ್ದರಿಂದ ದೇವರಿಗೆ ನಾವು ಭಯಭಕ್ತಿ ಉಳ್ಳವರಾಗಿ, ದೇವರಿಗೆ ನಮ್ರತೆ ಉಳ್ಳವರಾಗಿ, ದೇವರಿಗೆ ವಿಧೇಯತೆಯಿಂದ ನಾವು ನಮ್ಮ ಜೀವಿತಗಳನ್ನು ಒಳಗೊಂಡು ನಾವು ಜೀವಿಸುವಂಥವರಾಗಿರಬೇಕು ಪ್ರಿಯರೇ. ಈ ಲೋಕದಲ್ಲಿ ಯಾವಾಗ ನಮ್ಮ ಜೀವಿತವನ್ನು ಮುಗಿಸ್ತೇವೆ ನಮ್ಗೆ ಗೊತ್ತಿಲ್ಲ. ಆದರೆ ಈ ಲೋಕದಲ್ಲಿ ಇರುವಾಗಲೇ ನಾವೊಂದು ನಿರ್ಧಾರವನ್ನು ಮಾಡಿಕೊಳ್ಳಬೇಕು. ನನ್ನ ಭಕ್ತಿಯ ಜೀವಿತದ ಮೂಲಕವಾಗಿ ನಾನು ಖಂಡಿತವಾಗಲೂ ನಾನು ಕ್ರಿಸ್ತನ ರಾಜ್ಯದಲ್ಲಿ ಪ್ರವೇಶಿಸುತ್ತೇನೆ. ನಾನು ಕ್ರಿಸ್ತನ ರಾಜ್ಯದಲ್ಲಿ ನಾನು ಆತನೊಡನೆ ಸೇರಿ ಆತನನ್ನು ಆರಾಧಿಸುತ್ತೇನೆ, ಆತನನ್ನು ಘನಪಡಿಸುತ್ತೇನೆ ಎಂಬ ದೃಢವಾದಂಥ ನಿಶ್ಚಯವುಳ್ಳವರಾಗಿ ನಾವು ಈ ಲೋಕದಲ್ಲಿ ಜೀವಿಸುವಂಥವರಾಗಿರಬೇಕು ಪ್ರಿಯರೇ. ಆದ್ದರಿಂದ ಪ್ರಿಯ ಆತ್ಮೀಯ ಸ್ನೇಹಿತರೆ, ನಿಮ್ಮ ಪ್ರವಾಸ ಕಾಲವನ್ನು, ನಿಮ್ಮ ಜೀವಮಾನ ಕಾಲವನ್ನು, ನಿಮಗೆ ಕೊಟ್ಟಿರುವಂಥ ದೇವರು ಆಯುಷ್ ಕಾಲವನ್ನು ವ್ಯರ್ಥವಾಗಿ ಕಳೆಯದೆ ದೇವರಿಗೆ ಭಯಭಕ್ತುಳ್ಳವರಾಗಿ ನಡೆದುಕೊಂಡು ದೇವರನ್ನು ಘನಪಡಿಸುವಂಥವರಾಗಿರಬೇಕೆಂಬುದಾಗಿ ದೇವರು ನಿಮ್ಮಿಂದ ಆತನು ಕೋರುವಂಥವನಾಗಿದ್ದಾನೆ.